ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಚಿನ್ನ. ಈ ಒಂದು ವಿಡಿಯೋದಲ್ಲಿ ಸ್ನೇಹಿತರ ದಿನಾಚರಣೆ, ಸ್ನೇಹಿತರ ದಿನಾಚರಣೆ ಕುರಿತು ಹತ್ತು ಸಾಲುಗಳ ಪುಟ್ಟ ಭಾಷಣ ನೋಡ್ತಾ ಹೋಗೋಣ. ಹಾಗೆ ಒಂದು ಭಾಷಣ ಅಂತಕ್ಕಂಥ ನಿಮ್ಗೆ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ತಿಳಿದು ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ಬರಿಗೂ ಶೇರ್ ಮಾಡಿ ನಿಮ್ಮ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಈ ಒಂದು ಭಾಷಣ ಯಾವ ರೀತಿ ಮಾಡೋಕೆ ನಾನು ತಿಳಿಸ್ತಾ ಹೋಗ್ತೇನೆ, ಬನ್ನಿ. ಈ ಒಂದು ಭಾಷಣ ಮಾಡೋ ಒಂದು ಸೂಚನೆ ಏನಂತೀರಾ, ಇಲ್ಲಿ ಒಂದರಿಂದ ಹತ್ತು ಪಾಯಿಂಟ್ ನಾವು ಕಂಡು ಬರ್ತೇವೆ. ನಿಮ್ಮ ಭಾಷಣದಲ್ಲಿ ಒಂದನೇ ಪಾಯಿಂಟ್, ಎರಡನೇ ಪಾಯಿಂಟ್, ಮೂರನೇ ಪಾಯಿಂಟ್ ಅಂತ ಹೇಳ್ತಾ ಹೋಗ್ಬೇಡಿ. ಒಂದರಿಂದ ಹತ್ತು ಪಾಯಿಂಟ್ಗಳನ್ನ ಚೆನ್ನಾಗಿ ಕಲ್ತ್ಕೊಂಡು ಪರ್ಫೆಕ್ಟ್ ಆಗ್ರಿ. ಪರ್ಫೆಕ್ಟ್ ಆದ ನಂತರ ಏನ್ ಮಾಡ್ತೀರಾ ಅಂದ್ರೆ ಇನ್ನ ಪಾಯಿಂಟ್ ಹೇಳೋದು ಬಿಟ್ಬಿಡಿ. ವಿಷಯವನ್ನು ಸ್ಟೆಪ್ ವೈಸ್ ಹೇಳುವಾಗ ಹಾವಭಾವದ ಮೂಲಕ ಎಕ್ಸ್ಪ್ರೆಷನ್ ಕೊಡ್ತಾ ಹೇಳ್ತಾ ಹೋಗಿ, ಆಗ ನಿಮ್ ಭಾಷಣ ಅಂತಕ್ಕಂಥದ್ದು ಅದ್ಭುತವಾಗಿರುತ್ತೆ, ಚೆನ್ನಾಗಿರುತ್ತದೆ. ಓಕೆನಾ? ನಾನ್ ನಿಮಗೆ ಇಲ್ಲಿ ಪಾಯಿಂಟ್ ವೈಸ್ ನಾನು ತಿಳಿಸ್ತಾ ಹೋಗ್ತೇನೆ. ಓಕೆನಾ? ರೈಟ್. ಮೊದಲನೇ ಪಾಯಿಂಟ್ ನೋಡಿ, ಎಲ್ಲರಿಗೂ ಶುಭೋದಯ, ಎಲ್ಲರಿಗೂ ಶುಭೋದಯ. ಎರಡನೇ ಪಾಯಿಂಟ್ ನೋಡಿ, ನನ್ನ ಹೆಸರು ಶಿವ, ನನ್ನ ಹೆಸರು ಶಿವ. ಮೂರನೇ ಪಾಯಿಂಟ್, ಇಂದು ಸ್ನೇಹಿತರ ದಿನಾಚರಣೆ, ಇಂದು ಸ್ನೇಹಿತರ ದಿನಾಚರಣೆ. ಈ ದಿನದ ಕುರಿತು ಮಾತನಾಡಲು, ಈ ದಿನದ ಕುರಿತು ಕುರಿತು ಮಾತನಾಡಲು ಮಾತನಾಡಲು ಬಯಸುತ್ತೇನೆ. ಓಕೆ, ನಾಲ್ಕನೇ ಪಾಯಿಂಟ್ ನೋಡಿ, ಸ್ನೇಹ, ಸ್ನೇಹ ಎಂಬುದು ಜೀವನದ ಅಮೂಲ್ಯ ಕೊಡುಗೆ. ಮತ್ತು ನೋಡಿ, ಮೊದಲಿಂದ ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ಶಿವ. ಇಂದು ಸ್ನೇಹಿತರ ದಿನಾಚರಣೆ. ಈ ದಿನದ ಕುರಿತು ಮಾತನಾಡಲು ಬಯಸುವೆ. ಸ್ನೇಹ ಎಂಬುದು ಜೀವನದ ಅಮೂಲ್ಯ ಕೊಡುಗೆ, ಅಮೂಲ್ಯ ಕೊಡುಗೆ. ಐದನೇ ಪಾಯಿಂಟ್ ನೋಡಿ, ಸ್ನೇಹಿತರ ದಿನವನ್ನು ಸ್ನೇಹಿತರ ದಿನವನ್ನು ಪ್ರತಿ ವರ್ಷ ಪ್ರತಿ ವರ್ಷ ಆಗಸ್ಟ್ ಆಗಸ್ಟ್ ಪ್ರಥಮ ಪ್ರಥಮ ಭಾನುವಾರ ಆಚರಿಸಲಾಗುತ್ತದೆ. ಮತ್ತು ನೋಡಿ, ಸ್ನೇಹಿತರ ದಿನವನ್ನು ಪ್ರತಿ ವರ್ಷ ಆಗಸ್ಟ್ ಪ್ರಥಮ ಭಾನುವಾರ ಆಚರಿಸಲಾಗುತ್ತದೆ. ಆರನೇ ಪಾಯಿಂಟ್, ನಿಜವಾದ ಮಿತ್ರ ಒಂದು ನಿಜವಾದ ಮಿತ್ರ ಒಂದು ಕನ್ನಡಿಯಂತೆ, ನಿಜವಾದ ಮಿತ್ರ ಒಂದು ಕನ್ನಡಿಯಂತೆ.
ನಿನ್ನ ಒಳಿತು ನಿನ್ನ ಒಳಿತು ಕೆಡಕನ್ನು ಕೆಡಕನ್ನು ತೋರಿಸುತ್ತಾನೆ ತೋರಿಸುತ್ತಾನೆ. ನಿನ್ನ ಒಳಿತು ಕೆಡಕನ್ನು ತೋರಿಸುತ್ತಾನೆ. ಏಳನೇ ಪಾಯಿಂಟ್, ಇಂದು ಸ್ನೇಹ ಸಂಬಂಧಕ್ಕೆ ಇಂದು ಸ್ನೇಹ ಸಂಬಂಧಕ್ಕೆ ಸಂಬಂಧಕ್ಕೆ ಹೃದಯಪೂರ್ವಕ ಕೃತಜ್ಞತೆ ಸಲ್ಲಿಸುವ ದಿನ. ಇಂದು ಸ್ನೇಹ ಸಂಬಂಧಕ್ಕೆ ಹೃದಯಪೂರ್ವಕ ಕೃತಜ್ಞತೆ ಸಲ್ಲಿಸುವ ದಿನ. ಓಕೆ, ಆನಂತರ ಏಟ್ ಪಾಯಿಂಟ್, ನಿಜವಾದ ಗೆಳೆಯ ನಿಜವಾದ ಗೆಳೆಯ ಸುಖ ದುಃಖದಲ್ಲಿ ಜೊತೆಗೆ ಇರುತ್ತಾನೆ ಜೊತೆಗೆ ಇರುತ್ತಾನೆ. ಓಕೆ, ನಿಜವಾದ ಗೆಳೆಯ ಸುಖ ದುಃಖದಲ್ಲಿ ಜೊತೆಗೆ ಇರುತ್ತಾನೆ. ಒಂಬತ್ತನೇ ಪಾಯಿಂಟ್, ಒಳ್ಳೆಯ ಸ್ನೇಹಿತರು ಒಳ್ಳೆಯ ಸ್ನೇಹಿತರು ಜೀವನವನ್ನು ಸುಂದರಗೊಳಿಸುವರು. ಓಕೆನಾ? ಒಳ್ಳೆಯ ಸ್ನೇಹಿತರು ಜೀವನವನ್ನು ಸುಂದರಗೊಳಿಸುವರು. ಆನಂತರ ಹತ್ತನೇ ಪಾಯಿಂಟ್ ನೋಡಿ, ಸ್ನೇಹ ಎಂದರೆ ಪಡೆಯುವುದು ಅಲ್ಲ, ಏನು ಕೊಡುವೆ ಏನು ಕೊಡುವೆ ಎಂಬುದು ಮುಖ್ಯ ಎಂಬುದನ್ನು ತಿಳಿಸಿ ಎಂಬುದನ್ನು ತಿಳಿಸಿ ಮತ್ತೊಮ್ಮೆ ನಿಮಗೆಲ್ಲ ಮತ್ತೊಮ್ಮೆ ನಿಮಗೆಲ್ಲ ಸ್ನೇಹಿತರ ದಿನದ ಶುಭಾಶಯಗಳು ತಿಳಿಸಿ ನನ್ನ ಈ ಪುಟ್ಟ ಭಾಷಣ ಮುಗಿಸುವೆ. ಮತ್ತೊಮ್ಮೆ ನೋಡಿ, ಸ್ನೇಹ ಎಂದರೆ ಪಡೆಯುವುದಲ್ಲ, ಏನು ಕೊಡುವೆ ಎಂಬುದು ಮುಖ್ಯ ಎಂಬುದನ್ನು ತಿಳಿಸಿ ಮತ್ತೊಮ್ಮೆ ನಿಮಗೆಲ್ಲ ಸ್ನೇಹಿತರ ದಿನದ ಶುಭಾಶಯಗಳು ತಿಳಿಸಿ ನನ್ನ ಈ ಪುಟ್ಟ ಭಾಷಣ ಮುಗಿಸುವೆ ಮುಗಿಸುವೆ. ಹಾಗಾದ್ರೆ ಈ ಒಂದು ಭಾಷಣ ಅಂತಕ್ಕಂಥ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ನೀವು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ ನೀವು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. Thank you, thank you for watching. Bye.